ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ನೋಡಿ, ನಾನು ಸ್ವಲ್ಪ ಅಡುಗೆ ಮನೇನ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಅಲ್ಲಿ ನೀರ್ದು ಕ್ಯಾನ್ ಇತ್ತು, ಇವಾಗ ಅದನ್ನು ಎತ್ತಿಟ್ಬಿಟ್ಟಿದ್ದೀನಿ. ಫಿಲ್ಟರ್ ಹಾಕ್ಸ್ಕೊಂಡಿದ್ದೀವಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಎತ್ತಿಟ್ಬಿಟ್ಟು ಅಲ್ಲಿ ಇದನ್ನು ಇಟ್ಟಿದ್ದೀನಿ. ನೀರು ಕುಡಿಯೋ ಕ್ಯಾನ್ ಅವತ್ತು ತಂದಿದ್ದೆ ಅಂತ ಹೇಳಿದ್ನಲ್ಲ, ಶಾಪ್ ಮಾಡಿದ್ದೆ ಅಂತ, ಅದನ್ನು ಇಕ್ಕಿದ್ದೀನಿ. ನೋಡಿ, ಈ ಥರ ಕ್ಲೀನಾಗಿದೆ ಅಡುಗೆ ಮನೆಯೆಲ್ಲ. ಅಡುಗೆ ಮಾಡಿ ತಿಂಡಿ ತಿಂದು ಇತ್ತು, ತಿಂಡಿ ಮಾಡಿ ತಿಂಡಿ ತಿಂದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಸೆಲ್ಫೆಲ್ಲ ಕ್ಲೀನಾಗಿದೆ ನೋಡಿ. ಅದಾದಮೇಲೆ ಅಪ್ಪುಗೆ ಕಟ್ಟಿಂಗ್ ಮಾಡಿಸ್ಕೊಂಡು ಬರೋಣ ಅಂತ ಕರ್ಕೊಂಡೋಗಿದ್ರು. ನೋಡಿ ಎಷ್ಟು ಕ್ಯೂಟಾಗಿ ಮಾಡಿಸ್ಕೊತಿದ್ದಾನೆ ಅಪ್ಪು, ಒಂದು ಸ್ವಲ್ಪನೂ ಹತ್ತಿಲ್ವಂತೆ. ಟಿಕ್ ಟಿಕ್ ಮಾಡಿಸ್ಕೊಳ್ಳೋಣ, ಟಿಕ್ ಟಿಕ್ ಮಾಡಿಸ್ಕೊಳ್ಳೋಣ ಅಂತಿದ್ದೆ ಅವರಪ್ಪ ಹತ್ರ. ನೋಡಿ ಮಾಡಿಸ್ಕೊಂಡು ಬಂದಿದ್ದಾನೆ ಈ ಥರ. <laughs> ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಪ್ಪು. ನೋಡಿ ಗೂಗ್ಲಿ ಗೂಗ್ಲಿ ಸ್ಟೈಲ್ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ. ಸ್ನಾನ ಮಾಡ್ಕೊಳ್ಳೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅವರಪ್ಪ. ಅದೆಲ್ಲ ಆದಮೇಲೆ ಈವ್ನಿಂಗು ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ವಿ. ಸುಮ್ಮನೆ ಟೈಲರ್ ಶಾಪ್ ಹತ್ರ ಹೋಗಿ ಬಟ್ಟೆ ಸ್ಟಿಚ್ ಮಾಡ್ಕೊಬರೋಣ ಅಂತ. ಮುಂದೆ ಶ್ರಾವ್ಯ ಅಕ್ಕ ಮುಂದೆ ಹೋಗಿದ್ದಾರೆ, ಟ್ಯೂಷನ್ ಬಿಟ್ಬಿಟ್ಟು ಬರ್ತೀನಿ ವರ್ಷಿತ್ನ ಅಂತ. ನಾನು ರೂಪಕ್ಕ ಇಬ್ಬರು ಹೋಗ್ತಾಯಿದ್ದೀವಿ. ಅಪ್ಪು ನೋಡಿ ಹೆಂಗೆ ಹೋಗ್ತಿದ್ದಾನೆ, ಹಿಂದೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ದಾನೆ, ಬರ್ತಿದ್ದಾರಾ ಇಲ್ವಾ ಅಂತ. ನಾವು ಮಾತಾಡ್ಕೊಂಡು ಹೋಗ್ತಿದ್ವಿ. ಬಟ್ಟೆಗಳಿದು ಹಂಗೆ ಸ್ಟಿಚ್ಚು ಆಗುತ್ತೆ, ಒಂದು ವಾಕು ಆಗುತ್ತೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದೆಲ್ಲ ಮುಗಿಸಾದ್ಮೇಲೆ ನಾನು ಸಿದ್ದು ಅಪ್ಪು ಮೂರು ಜನನೂ ಹೊರಗಡೆ ಹೋಗ್ತಾಯಿದ್ದೀವಿ. ಸುಮ್ಮನೆ ಒಂದು ರೌಂಡ್ ಹೋಗ್ತಾಯಿದ್ದೀವಿ. ಮನೇಲೇ ಇದ್ದು ಬೇಜಾರಾಗ್ತಿತ್ತು, ಅದಕ್ಕೆ ಸಿದ್ದನ ಹೊರಗಡೆ ಕರ್ಕೊಂಡೋಗು ಅಂತ ಕೇಳಿದೆ. ಎಲ್ಲಿಗೆ ಹೋಗೋದು ಅಂತ ಹೇಳ್ತಾಯಿದ್ರು. ಸುಮ್ಮನೆ ಹಂಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆ ಲೆಫ್ಟ್ ಸೈಡ್ ರೋಡು ಬಂತಲ್ಲ, ಅದು ನನ್ನ ಪಾನಿಪುರಿ ತಿನ್ನೋ ರೋಡು. ಅಂದರೆ ಪಾನಿಪುರಿ ಅಂಗಡಿನೇ ಇಟ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅವಣ್ಣ ಪಾನಿಪುರಿ. ಅಪ್ಪುನೂ ತಿಂತಾನೆ. ಬೇರೆ ಅಂಗಡಿಗಳು ಕರ್ಕೊಂಡೋದ್ರೆ ಅಪ್ಪು ತಿನ್ನಲ್ಲ ಪಾನಿಪುರಿ, ಬಟ್ ಆ ಅಂಗಡಿಗೆ ಹೋದರೆ ತಿಂತಾನೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಪಾನಿಪುರಿ ಆ ರೋಡಲ್ಲಿ. ಹಂಗೆ ಹೋಗಬೇಕಾದ್ರೆ ಮಾಕಳಿ ಹತ್ರ ಮಾರುತಿ ಮಂದಿರ ಅಂತ ಈ temple ನೇಮು ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗೋ ಹಾಗಿದ್ರೆ ಹೋಗಿ. ಇದು ಬಂದು ಎಂಟ್ರೆನ್ಸು. ಆ ಕಡೆ ಈ ಕಡೆ ಎರಡು ಆನೆ ಇದ್ದಾವೆ. ಅಪ್ಪು ನೋಡಿದ ತಕ್ಷಣ ಆನೆ ಮೇಲೆ ಕೂತ್ಕೋಬೇಕು ಅಂತ ಹಠ ಮಾಡ್ತಿದ್ದ, ಅದಕ್ಕೆ ಅವರಪ್ಪ ಕೂರಿಸ್ಕೊಂಡಿದ್ದಾರೆ. ಇದು ಪಾರ್ಕಿಂಗು, ದೇವಸ್ಥಾನಕ್ಕೆ ಹೋಗೋಕೆ ಎಲ್ಲ ಟೂ ವೀಲರ್ ನಿಲ್ಲಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಬಂದು ಎಂಟ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಬಂದು ನಾವು ಹೋದಾಗ ತುಂಬ ರಶ್ ಏನಿರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದರು. ಆ ಕಡೆ ಆನೆ ಮೇಲೆ ಕೂತಿದ್ದ, ಆ ಕಡೆ ಆನೆ ನೋಡಿಬಿಟ್ಟು ಇಲ್ಲೂ ಕೂತ್ಕೊತೀನಿ ಅಂತ ಹಠ ಮಾಡ್ತಿದ್ದ ಅಪ್ಪು. ಅದಕ್ಕೆ ಅವರಪ್ಪ ಅಲ್ಲಿ ಕೂರಿಸ್ಕೊಂಡಿದ್ದಾರೆ. ಅವ್ನು ಏನು ಹೇಳಿದ್ರು ಕೇಳ್ತಾರೆ ಯಪ್ಪ.
ಬೇಡ ಅಂತ ಹೇಳೋದೇ ಇಲ್ಲ. ಅವ್ನು ಅದನ್ನು ಮಾಡಬೇಕು ಅಂದರೆ ಹ್ಞೂ ಮಾಡು ಅಂತ ಇದು ಮಾಡ್ತಾ ಇರ್ತಾರೆ ಅವರಪ್ಪ. ನಾನೇ ಸ್ವಲ್ಪ ಬೈಯೋದು ಹೊಡೆಯೋದು ಅಪ್ಪುಗೆ. ಅವರಪ್ಪ ಅಂತೂ ಇನ್ನೂ ಒಂದು ದಿನಕ್ಕೂ ಹೊಡೆದಿಲ್ಲ, ಒಂದು ದಿನಕ್ಕೂ ಬೈದಿಲ್ಲ. ಅಷ್ಟು ಲವ್ವು ಮಗನ ಕಂಡ್ರೆ. ನೋಡಿ ಒಳಗಡೆ ಬಂದ್ವಿ. ಈ ಕಡೆ ಬಂದು ನವಗ್ರಹ ಮತ್ತು ಇದು ಶನಿ ಮಹಾತ್ಮ ಮತ್ತು ನಾಗರಕಲ್ಲು ಆ ಥರ ಈ ದೇವ್ರುಗಳಿದ್ದಾವೆ. ಈ ಕಡೆ ಬಂದು ಪ್ರಸಾದ ಕೊಡೋ ಕೌಂಟರು ಮತ್ತು ನೀರೆಲ್ಲ ಇಟ್ಟಿದ್ದಾರೆ, ಮಡಿಕೆಯಲ್ಲಿ ನೀರೆಲ್ಲ ಇಟ್ಟಿದ್ದಾರೆ ಭಕ್ತಾದಿಗಳು ಬಂದು ಕುಡೀಲಿ ಅಂತ. ಮತ್ತು ಇಲ್ಲಿ ನೋಡಿ ಹೋಗ್ತಾ ಇದ್ದಾರೆ ಎಂಟ್ರೆನ್ಸಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಒಳಗಡೆ temple ಮಾತ್ರ. ನಿಜವಾಗ್ಲೂ ನೋಡಿ ಇಲ್ಲಿ ಎಂಟ್ರೆನ್ಸಲ್ಲಿ ಶಿವಂದು ವಿಗ್ರಹ ಇದೆ. ಆ ಕಡೆ ಈ ಕಡೆ ಎರಡು ಆನೆನೂ ಇದ್ದಾವೆ ಇಲ್ಲೂ. ನೋಡಿ ಹೋಗ್ತಾ ಇದ್ದಾರೆ. ಇವಾಗ ಅಪ್ಪನ ನಮಸ್ಕಾರ ಮಾಡು ನಮಸ್ಕಾರ ಮಾಡು ಅಂತಿದ್ರು ಅವರಪ್ಪ. ಅವ್ನು ಮಾಡ್ತಾ ಇರಲಿಲ್ಲ, ಇವಾಗ ನಿಲ್ಸ್ಕೊಂಡು ಮಾಡ್ತಾರೆ ನೋಡಿ. <laughs> ನಮಸ್ಕಾರ ಮಾಡ್ತಿದ್ದಾನೆ ಅಪ್ಪು ಮತ್ತು ಅವರಪ್ಪ. ನೋಡಿ ಅಲ್ಲಿ ಕಾಣಿಸ್ತಿದ್ದಾರೆ ದೇವರು ಆಂಜನೇಯ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೈಂಡು ಪೀಸ್ಫುಲ್ಲಾಗಿರುತ್ತೆ, ರಿಲ್ಯಾಕ್ಸ್ ಆಗಿರುತ್ತೆ ಹೋದರೆ. ಒಳಗಡೆ ಅಷ್ಟು ಚೆನ್ನಾಗಿದೆ. ಯಾರಾದರೂ ಅಲ್ಲೇ ಹತ್ರ ಇರೋರಾದರೆ ಹೋಗಿ, ಇಲ್ಲ ಹೋಗಬೇಕು ಅಂತ ಯಾರಿಗಾದ್ರೂ ಇಷ್ಟ ಆಗಿದರೆ ಹೋಗಿ ಬನ್ನಿ, ಚೆನ್ನಾಗಿದೆ ದೇವಸ್ಥಾನ ನೋಡಿ. ಇನ್ನು ಮುಂದೆ ಬಂದರೆ ಇಲ್ಲಿ ಹೆಣ್ಣು ದೇವರಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತಾಯಿ ಹೆಸರು ಬಂದು ಜೈ ಸಂತೋಷಿಮಾ ಅಂತೆ. ಇದೇ ನಾನು ಫಸ್ಟ್ ಟೈಮ್ ಕೇಳ್ತಿರೋದು ಈ ಥರ ದೇವ್ರ ಹೆಸರು ಜೈ ಸಂತೋಷಿಮಾ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ತಾಯಿ ಅಂತ, ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ ಇಲ್ಲಿ ಆಂಜನೇಯ ಸೈಡಿಂದ ಹಿಂಗೆ ಕಾಣಿಸ್ತಾರೆ, ಎಷ್ಟು ಎತ್ತರವಾಗಿದ್ದಾರೆ ನೋಡಿ. ನೋಡಿ ಜೈ ಸಂತೋಷಿಮಾ ಅಂತೆ ತಾಯಿ ಹೆಸರು. ನೋಡಿ ಅಪ್ಪ ಮಗ ಇಬ್ಬರೂ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಅದರಿಂದ ಮಂಗಳಾರತಿ ತಗೊಂಡು ಮುಂದೆ ಬಂದರೆ ಪುಟ್ಟ ಪುಟ್ಟ ವಿಗ್ರಹಗಳನ್ನ ಇಕ್ಕಿದ್ದಾರೆ. ಎಷ್ಟು ತುಂಬ ಚೆನ್ನಾಗಿದೆ. ಒಂಥರ ಪುಟ್ಟ ಗುಡಿ ಒಳಗೆ ಪುಟ್ಟ ಪುಟ್ಟ ವಿಗ್ರಹಗಳಿಕ್ಕಿದ್ದಾರೆ. ಸರಸ್ವತಿ, ಲಕ್ಷ್ಮೀ, ಗಣೇಶ, ಪುಟ್ಟ ಆಂಜನೇಯ, ಮತ್ತು ಚಾಮುಂಡೇಶ್ವರಿ, ಲಕ್ಷ್ಮೀ, ಈ ಥರ ಪುಟ್ಟ ಪುಟ್ಟ ವಿಗ್ರಹಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಪುಟ್ಟ ವಿಗ್ರಹಗಳಿಕ್ಕಿದ್ದಾರೆ. ಇಲ್ಲೂ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ತಗೊಂಡು ಮುಂದೆ ಹೋದರೆ ಸಾಯಿಬಾಬಾ ಅವರಿದ್ದಾರೆ. ಸಿದ್ದು ಮತ್ತು ಅಪ್ಪು ಮುಂದೆ ಹೋಗ್ತಾ ಇದ್ದಾರೆ. ಅವ್ರು ಮುಂದೆ ಮುಂದೆ ಹೋಗ್ತಿದ್ದಾರೆ, ನಾನು ವೀಡಿಯೋ ಮಾಡ್ಕೊಂಡು ಹಿಂದೆ ಹೋಗ್ತಾಯಿದ್ದೀನಿ. ಅದೆಲ್ಲ ಮಾಡ್ಕೊಂಡು ಮುಂದೆ ಹೋದರೆ ನೋಡಿ ಇಲ್ಲಿ ಸಾಯಿಬಾಬಾ ಇದ್ದಾರೆ. ಅವರು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಅವ್ರಿಗೆ ಆಗಲಿ ಹೆಣ್ದೇವ್ರಿಗೆ ಅಷ್ಟೇ, ಅವರು ಚೆನ್ನಾಗಿ ಅಲಂಕಾರ ಮಾಡಿದರು. ಸಾಯಿಬಾಬಾ ಅವ್ರಿಗೂ ಏನೂ ಅಲಂಕಾರ ಇಲ್ಲ, ಅವ್ರಿಗೊಂದು ಹೂವು ಹಾಕಿದ್ರೆ ಅಷ್ಟೇ ಸಾಕು, ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾರೆ ಸಾಯಿಬಾಬಾ ಅವರು. ನೋಡಿ ಅದೆಲ್ಲ ಮುಗಿಸ್ಕೊಂಡು ಮುಂದೆ ಹೋದರು. ಅಪ್ಪನು ಸಿದ್ದು ಅಲ್ಲಿ ಹೋಗ್ತಿದ್ದಾರೆ ನೋಡಿ. ಸಿದ್ದು ಅಪ್ಪು ಗಂಟೆ ಹೊಡಿಬೇಕು ಗಂಟೆ ಹೊಡಿಬೇಕು ಅಂತಿದ್ದ. ಹೊಡಿಯೋ ಅಂದರೆ ಹೊಡಿಲ್ಲ, ಸುಮ್ಮನೆ ಹೊಡಿಬೇಕು ಹೊಡಿಬೇಕು ಅಂತಿದ್ದ. ನೋಡಿ ಬಂದರು. ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ ನಿಜ ಒಂದು ಸಲ ಹೇಳಿದ್ರೆ ನಾ ಹೇಳಿದ್ರೆ ಗೊತ್ತಾಗಲ್ಲ, ನೀವು ಹೋಗಿ ಒಂದ್ಸಲ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ವಿಗ್ರಹ, ಈ ವಿಗ್ರಹ ಬಂದು 35 ಅಡಿ ಇದೆಯಂತೆ ಆಂಜನೇಯನ ವಿಗ್ರಹ. ಅಲ್ಲಿರೋ ಪುರೋಹಿತ್ರನ್ನ ಕೇಳಿದೆ ನಾನು, ಎಷ್ಟು ಅಡಿ ಇದೆ ಅಂತ, 35 ಅಡಿ ಇದೆ ಅಂದರು. ಅದಾದಮೇಲೆ ಬೋರ್ಡಲ್ಲಿ ಹಾಕಿದ್ದಾರೆ, ಫೋನ್ ಯೂಸ್ ಮಾಡಬಾರ್ದು, ವಿಡಿಯೋ ಮತ್ತು ಫೋಟೋಗಳನ್ನೆಲ್ಲ ತೆಗಿಬಾರ್ದು ವಿಗ್ರಹಗಳದ್ದು ಅಂತ. ಬಟ್ ನಾನು ಕೇಳಿದೆ ಅಲ್ಲಿ ಪುರೋಹಿತ್ರನ್ನ, ತೆಕ್ಕೋಬೋದಾ ಅಂತ, ವಿಡಿಯೋ ಮಾಡ್ಕೋಬೋದಾ ಅಂದಕ್ಕೆ ಮಾಡ್ಕೊಳ್ಳಿ ಅಂದರು. ಇದು ಬಂದು ಆಂಜನೇಯ ಸ್ವಾಮಿ ಪಾದಗಳು ನೋಡಿ, ನಮಸ್ಕಾರ ಮಾಡ್ಕೊತಾ ಇದ್ದೀವಿ. ನೀವು ನಮಸ್ಕಾರ ಮಾಡ್ಕೊಬಿಡಿ ಒಂದ್ಸಲ ನೋಡಿ. ಅದೆಲ್ಲ ಆದಮೇಲೆ ಹೊರಗಡೆ ನೋಡಿ ಈ ಥರ ಕಾಣಿಸ್ತಿದೆ. ಹೊರಗಡೆ ಬಂದ್ವಿ ನೋಡಿ, ಈ ಕಡೆ ಎಲ್ಲ ತುಂಬ ಜಾಗ ಇದೆ, ಈ ಕಡೆಯೂ ಜಾಗ ಇದೆ. ಈ ಸೈಡೆಲ್ಲ ಬರೋದಕ್ಕೆ, ಈ ಸೈಡೆಲ್ಲ ಹೋಗೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಜನ ಹೋದರೂ ಹಿಡಿಸ್ತಾರೆ, ಅಷ್ಟು ಚೆನ್ನಾಗಿದೆ. ಆ ಕಡೆ ಎಲ್ಲ ಸೆಕ್ಯೂರಿಟಿ ರೂಮ್ಗಳಿದ್ದಾವೆ, ಮತ್ತು ಸ್ಲಿಪ್ಪರ್ ಬಿಡೋದಕ್ಕೆ ಒಂದು ರೂಮು ಚೆನ್ನಾಗಿದೆ ಮಾತ್ರ. ಈ ಕಡೆ ಮತ್ತು ಪ್ರಸಾದ ಕೊಡೋ ಕೌಂಟರು, ಮತ್ತು ಅಲ್ಲಿ ನೋಡಿ ಇದರಲ್ಲಿ ಮಡಿಕೆಯಲ್ಲೆಲ್ಲ ನೀರಿಕ್ಕಿದ್ದಾರೆ, ಮಡಿಕೆ ನೀರು ಕುಡೀಲಿ ಅಂತ. ನೋಡಿ ಈ ಕಡೆ ಒಂದು, ಈ ಕಡೆ ಒಂದು ಆನೆ ಇದೆ. ಈ ಕಡೆ ಬಂದರೆ ಕೃಷ್ಣ ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಶಿವನ ವಿಗ್ರಹ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ವಿಗ್ರಹ. ನೋಡಿ ಇಲ್ಲೇ ಪ್ರಸಾದ ಕೌಂಟರು ಮತ್ತು ಅಲ್ಲಿ ನೀರಿದೆ ನೋಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ರಸಾದ, ಪುಳಿಯೋಗರೆ ಕೊಟ್ಟಿದ್ದರು, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನಾವು ಮನೇಲಿ ಮಾಡಿದ್ರೆ ಆ ಥರ ಬರೋದೇ ಇಲ್ಲ. ಮತ್ತು ಮಡಿಕೆ ನೀರು ಅಷ್ಟೇ ತುಂಬ ಚೆನ್ನಾಗಿತ್ತು ಕುಡಿಯೋದಕ್ಕೆ. ನೋಡಿ ಈ ಕಡೆ ಬಂದರೆ ರಾಧಾಕೃಷ್ಣನ ವಿಗ್ರಹ ಇದೆ ಇಲ್ಲಿ, ರಾಧಾಕೃಷ್ಣನ ವಿಗ್ರಹ. ಮತ್ತು ಇಲ್ಲಿ ನೀರೆಲ್ಲ ಚಿಮ್ಮುತ್ತೆ, ಬಟ್ ನೀರು ಬಿಟ್ಟಿರಲಿಲ್ಲ, ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಮೋಸ್ಟ್ಲಿ ಕ್ಲೀನ್ ಮಾಡೋಕ್ಕೇನೋ ಎಲ್ಲ ತೆಗೆದುಬಿಟ್ಟಿದ್ರು. ಇಲ್ಲೆಲ್ಲ ನೀರು ಬಿಟ್ಟರೆ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ರಾಧಾಕೃಷ್ಣನ ವಿಗ್ರಹ ಇದೆ ನೋಡಿ, ಇಲ್ಲೂ ತುಂಬ ಜಾಗ ಇದೆ, ಅಲ್ಲಿವರೆಗೂ ಜಾಗ ಇದೆ. ಇಲ್ಲ ಏನೋ ಜಾತ್ರೆ ಎಲ್ಲ ಮಾಡ್ತಾರೋ ಏನೋ ಗೊತ್ತಿಲ್ಲ ನಮಗೆ. ಮಾಡಿದ್ರಂತೂ ತುಂಬ ಅಂದರೆ ತುಂಬ ಜನ. ನೋಡಿ ಇವಾಗ ಇದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನು ನವಗ್ರಹ ಮತ್ತು ಶನಿ ಮಹಾತ್ಮ ಮತ್ತು ನಾಗರಕಲ್ಲೆಲ್ಲ ಇದ್ದಾವೆ. ಅಲ್ಲಿ ಹೋಗೋಣ, ದರ್ಶನ ಮಾಡ್ಕೊಬರೋಣ ಅಂತ ಹೋಗ್ತಿದ್ವಿ. ಅಲ್ಲೇ ಇಲ್ಲಿ ತುಳಸಿ ಕಟ್ಟೆ ಇದೆ, ಶನಿ ಮಹಾತ್ಮನ ದೇವಸ್ಥಾನ ಇದೆ ಅಂದಮೇಲೆ ತುಳಸಿ ಕಟ್ಟೆ ಇರಲೇಬೇಕಲ್ವ. ನೋಡಿ ಇದು ನವಗ್ರಹ. ಅಲ್ಲಿಂದ ಮುಂದೆ ಬಂದರೆ ಶನಿ ಮಹಾತ್ಮ, ಇವ್ರು ಶನಿ ಮಹಾತ್ಮ ನೋಡಿ. ಅಲ್ಲಿಂದ ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ನಾಗರಕಲ್ಲು. ಎಲ್ಲ ದೇವ್ರುಗಳು ಒಂದೇ ಹತ್ರ ಇದ್ದಾವೆ. ನೋಡೋದಕ್ಕೆ ತುಂಬ ಖುಷಿ ಆಯಿತು ನನಗಂತೂ. ಇದು ನಾವು ಸೆಕೆಂಡ್ನೇ ಟೈಮ್ ಬಂದಿರೋದು. ಫಸ್ಟ್ ಟೈಮ್ ನಮ್ಮದು wedding anniversary, third year wedding ಆ್ಯನಿವರ್ಸರಿಗೆ ಬಂದಿದ್ವಿ ನಾವು. ಆವಾಗ ಬಂದು ಮತ್ತು ಇದು ಸೆಕೆಂಡ್ನೇ ಟೈಮ್ ಬರ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ ಇಲ್ಲಿ ನಾಗರಕಲ್ಲು. ಇದೆಲ್ಲ ಆದಮೇಲೆ ತುಂಬ ಅಂದರೆ ತುಂಬ ಜಾಗ ಇದೆ ಇಲ್ಲಿ, ತುಂಬ ಸ್ಪೇಸಿಯಸ್ ಆಗಿದೆ ಜಾಗ ನೋಡಿ, ಇಲ್ಲೆಲ್ಲ ಜಾಗ ಇದೆ ನೋಡಿ. ಅಲ್ಲಿಂದ ಮುಗಿಸ್ಕೊಂಡು ಈ ಕಡೆ ಬಂದರೆ ಆ ಕಡೆ ಕೃಷ್ಣ ಮತ್ತು ರಾಧಾ ರುಕ್ಮಿಣಿ ಇದ್ದಾರೆ, ಈ ಕಡೆ ಇದು ರಾಮ ಲಕ್ಷ್ಮಣ ಸೀತೆ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ನೀರು ಕುಡ್ಕೊಂಡು ಅದಾದಮೇಲೆ ಸಿದ್ದು ಅಡಕಮಾರನಹಳ್ಳಿ ಇದರಲ್ಲಿದ್ರಂತೆ ನೋಡಿ. ಇದು ಬಂದು ಸಿದ್ದು ಹಾಸ್ಟೆಲ್ಲು, ಇದೆಲ್ಲ ಹಳೆ ಹಾಸ್ಟೆಲಲ್ಲಿದ್ದರು. ಆ ಹಳೆ ಹಾಸ್ಟೆಲ್ ಇಲ್ಲಿಗೆ ಬಂದು ಶಿಫ್ಟ್ ಆಗಿದೆಯಂತೆ. ಅಡಕಮಾರನಹಳ್ಳಿಯಲ್ಲಿ ಇರೋದಿದು. ಅದೇ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಊರಿದು, ಗಣೇಶ್ ಸರ್ ಊರಿದು. ಫಿಫ್ತು ಸಿಕ್ಸ್ತು ಸೆವೆಂತಲ್ಲಿ ಸಿದ್ದು ಹಾಸ್ಟೆಲಲ್ಲೇ ಇದ್ದರು. ಇದನ್ನು ತೋರಿಸ್ಬೇಕು ಅಂತಲೇ ಕರ್ಕೊಂಡು ಬಂದಿದ್ದರು. ಆವಾಗ temple ಸಿಕ್ತು ಅಂದ್ಬಿಟ್ಟು temple ಹತ್ರ ನೋಡ್ಕೊಂಡು ಬರೋಣ, ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡು ಬರೋಕ್ಕೆ ಹೋಗಿದ್ವಿ. ಹಾಸ್ಟೆಲ್ಲು ಇವಾಗ ಅವ್ರು ಇದ್ದಿದ್ದು ಹಾಸ್ಟೆಲ್ ಇವಾಗ ಗಾರ್ಮೆಂಟ್ಸ್ ಮಾಡಿಬಿಟ್ಟಿದ್ದಾರೆ. ಆ ಹಾಸ್ಟೆಲ್ನ ತಂದು ಇಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರಂತೆ. ಅದಕ್ಕೆ ಅದನ್ನು ತೋರಿಸಿದ್ರು. ಫಸ್ಟೇ ಒಂದು ಸಲ ತೋರಿಸ್ಕೊಂಡು ಬಂದರು ಸಿದ್ದು, ಅವಾಗ ನಾನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತುಬಿಟ್ಟಿದ್ದೆ. ಅದಕ್ಕೆ ಮತ್ತೆ ಕರ್ಕೊಂಡು ಹೋಗ್ತಿದ್ದಾರೆ ತೋರ್ಸೋದಕ್ಕೆ. ನಡಿ ಸಿದ್ದು ವೀಡಿಯೋ ಮಾಡ್ಕೊತೀನಿ ಅಂತ ಅಂದೆ, ಅದಕ್ಕೆ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ನೋಡಿ ಹೋಗ್ತಾ ಇದ್ದೀವಿ ಇವಾಗ ಹಾಸ್ಟೆಲ್ ಹತ್ರ. ನೋಡಿ ರೋಡ್ ಬಗ್ಗೆ ಎಲ್ಲ ಅವಾಗೆಲ್ಲ ಏನೂ ಇರಲಿಲ್ಲ, ಹಂಗೆ ಕಾಡು ಥರ ಇತ್ತು ಅಂತೆಲ್ಲ ಹೇಳ್ಕೊಂಡು ಬರ್ತಾಯಿದ್ರು. ಇದೆಲ್ಲ ಏನಂದರೆ ಏನೂ ಇರಲಿಲ್ಲ ಅಂತ, ನೀಲಗಿರಿ ತೋಪು ಹಂಗೆ ಹಿಂಗೆ ಎಲ್ಲ ಇದ್ದರು. ಇದು ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಅವ್ರ ಊರು ಇದು. ಅವರೆಲ್ಲ ಇಲ್ಲಿ ಕ್ರಿಕೆಟ್ ಆಡೋಕೆ ಬರ್ತಿದ್ರು, ನಾವು ಅವಾಗೆಲ್ಲ ನೋಡ್ತಿದ್ವಿ ಅಂತೆಲ್ಲ ಹೇಳ್ತಾಯಿದ್ರು. ಅವಾಗೆಲ್ಲ ಇವರು ಫಿಲ್ಮ್ ಎಲ್ಲ ಮಾಡ್ತಾರಲ್ಲ, ಏನದು ಸೀರಿಯಲ್ ಮಾಡ್ಕೊಂಡಿದ್ರು ಅಂತ. ಇಲ್ಲೊಂದು ಅಂಗಡಿ ಬರುತ್ತೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಆವಾಗ ಸಿದ್ದು ಇಲ್ಲೊಂದು ಬೈಕ್ ನಿಂತಿರುತ್ತೆ. ಆ ಅಂಗಡಿ ಹತ್ರ ಸಿದ್ದು ಪೇಸ್ಟು ಬ್ರಷ್ಷು ಅವೆಲ್ಲ ಕೊಟ್ಟರೆ ಅವ್ರನ್ನೆಲ್ಲ ಮಾರಿಬಿಡ್ತಿದ್ರಂತೆ. ತಿಂಗ್ಳಿಗೆ ಒಂದೊಂದು ಸಲ ಕೊಡ್ತಿದ್ರಂತೆ. ಅದನ್ನು ಒಂದು ತಿಂಗ್ಳಿಗೆ ಕೊಟ್ಟದನ್ನ 3 ತಿಂಗ್ಳಿಗನ್ನ ಮಾರ್ತಿದ್ರಂತೆ. ನೋಡಿ ಇದೇ ಅಂಗಡಿ, ನೋಡಿ ಈ ಅಂಗಡಿ ಒಂದು ತಿಂಗ್ಳಿಗೆ ಕೊಡೋದು ಈ ಸಾರಿ ಯಾವ ಅಂಗಡಿ ಅಲ್ಲ, ಈ ಅಂಗಡಿ. ಇವಾಗ ಮೊಬೈಲ್ ಅಂಗಡಿ ಮಾಡ್ಕೊಬಿಟ್ಟಿದ್ದಾರೆ. ಅವಾಗ ಚಿಲ್ಲರೆ ಅಂಗಡಿ ಇತ್ತಂತೆ. ಅದು ಒಂದು ತಿಂಗ್ಳಿಗೆ ಕೊಟ್ಟೋದನ್ನ 5-6 ತಿಂಗಳು ಮಾಡ್ತಿದ್ರಂತೆ. ಮತ್ತು ತಿಂಗಳು ತಿಂಗಳು ಕೊಡೋದನ್ನ ಅಲ್ಲಿಗೆ ಎತ್ಕೋಗಿ ಮಾರ್ಬಿಡ್ತಿದ್ರಂತೆ. ಆ ಸರ್ಕಲ್ ಬಂದು ಬಸ್ ಸ್ಟಾಪ್ ಆಗಿತ್ತಂತೆ ಆವಾಗ. ನೋಡಿ ಅಲ್ಲಿ ಕಾಣಿಸ್ತಿದೆ ನೋಡಿ, ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ತುಂಬ ವಿಂಡೋಸ್ಗಳು ಕಾಣಿಸ್ತಿದೆಯಲ್ಲ, ಅದೇ ಹಾಸ್ಟೆಲ್ಲು. ಸೇಮ್ ಆವಾಗಲೂ ಹಾಗೆ ಇತ್ತಂತೆ, ಈಗಲೂ ಹಾಗೆ ಇದೆ. ಬಟ್ ಇದನ್ನು ಇವಾಗ ಫ್ಯಾಕ್ಟ್ರಿ ಮಾಡಿಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಇದೆಯಲ್ಲ, ಇದು ಅವಾಗ ಸಿದ್ದು ಇದ್ದಿದ್ದು ಹಾಸ್ಟೆಲ್ ಅಂತೆ. ಇವಾಗ ಫ್ಯಾಕ್ಟ್ರಿ ಮಾಡಿಬಿಟ್ಟಿದ್ದಾರೆ. ನಾವು ಹೋಗಿದ್ದಾಗಂತೂ ತುಂಬ ಜನ ಲೇಡೀಸ್ಗಳು ಅವಾಗ ತಾನೇ ಫ್ಯಾಕ್ಟ್ರಿ ಬಿಟ್ಟಿತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು. ಏನು ಫ್ಯಾಕ್ಟ್ರಿ ಬಿಟ್ಬಿಟ್ಟಿರೋದಕ್ಕೂ ಅದಕ್ಕೂ. ನೋಡಿ ಇದೇ ಆ ಸಿದ್ದು ಹಾಸ್ಟೆಲ್ಲು. ಈ ಗೇಟು, ಇದೇ ಬಿಲ್ಡಿಂಗು ಸೇಮ್ ಎಲ್ಲ ಹಿಂಗೆ ಇತ್ತಂತೆ, ಎಲ್ಲ ಹೇಳ್ತಿದ್ರು. ಅದಾದಮೇಲೆ ಈ ಮನೆ ಅದು ಯಾರೋ ಕೃಷ್ಣಪ್ಪ ಅವ್ರ ಬಿಲ್ಡಿಂಗ್ ಅಂತೆ, ಯಾವುದೋ ರಾಜಕೀಯವ್ರದ್ದು, ಅವಾಗಿಂದ ಇದೆಯಂತೆ. ಇದಲ್ಲ ನೆಕ್ಸ್ಟ್ ನೋಡಿ, ಇದು ಕೃಷ್ಣಪ್ಪ ಅಲ್ಲಿ ಬರ್ದಿದ್ದಾರೆ ನೋಡಿ, ಕೃಷ್ಣಪ್ಪ ಅವ್ರ ಬಿಲ್ಡಿಂಗ್ ಅಂತೆ ತೋರಿಸ್ತಾಯಿದ್ರು. ಇದು ಕೃಷ್ಣಪ್ಪ ಅವ್ರ ಬಿಲ್ಡಿಂಗು, ಇದು ಅವಾಗಿಂದನೂ ಹಿಂಗೆ ಇದೆ, ನಾನು ಹಾಸ್ಟೆಲಲ್ಲಿ ಇದ್ದಾಗಿಂದ ಹಂಗೆ ಇದೆ. ಮತ್ತು ಈ ಕಡೆ ಎಲ್ಲ ಯಾವುದು ಮನೆ ಆಗಿರಲಿಲ್ವಂತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕಾಡು ಥರ ಇತ್ತಂತೆ. ಅವಾಗೆಲ್ಲ ತುಂಬ ಭಯ ಆಗೋದಂತೆ. ನೋಡಿ ಈ ಗ್ರೌಂಡ್ ಏನೂ ಇರಲಿಲ್ವಂತೆ, ಈ ಗ್ರೌಂಡ್ ಫುಲ್ಲು ಎಲ್ಲ ಮರ ಗಿಡಗಳೆಲ್ಲ ಬೆಳ್ಕೊಬಿಟ್ಟಿತ್ತಂತೆ. ಇವಾಗೆಲ್ಲ ಗ್ರೌಂಡ್ ಆಗಿದ್ದಾವಂತೆ ಎಲ್ಲ ಹೇಳ್ಕೊಂಡು ಬರ್ತಾಯಿದ್ರು. ಮತ್ತು ಮೇನ್ ರೋಡಲ್ಲಿ ಆ ಕಡೆ ಈ ಕಡೆ ಒಂದು ಪೆಟ್ಟಿ ಅಂಗಡಿ ಇತ್ತು, ಅಲ್ಲೆಲ್ಲ ನಾವು ತಿಂಡಿ ತೊಗೊಳಕ್ಕೆ ಹೋಗ್ತಿದ್ವಿ ಅಂತೆಲ್ಲ ಹೇಳ್ತಿದ್ರು. ನೋಡಿ ಹೇಳ್ತಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ. ಟೇಕ್ ಕೇರ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.